ಮೇಡಮ್, ನಾನು ನಿಮ್ಮಷ್ಟು ಜನ ಐತಿಲ್ಲ ಮೇಡಮ್.
ಏ, ನಾನು ಇದೇ ಊರ್ ಮೊಮ್ಮಗಳು, ನೀನ್ ಎದುರಿಸ್ಬೇಡ ನನ್ನ, ಹೋಗು.
ಇಲ್ಲ ಅಂದ್ರೆ ಮೇಡಮ್, ನಿಮ್ ಬಗ್ಗೆ ಗೌರವ ಇದೆ ನನಗೆ, ಗೌರವ ಇದೆ ಮೇಡಮ್, ನಿಮ್ ಬಗ್ಗೆ ನನಗೆ ಗೌರವ ಇದೆ.
ನನಗೂ ಇದೇ ಊರ್ ಮೊಮ್ಮಗಳಪ್ಪ. ನಿನ್ಗೇನ್ ಗುಂಟೆ ಜಾಗ ಐತೆ, ನೀನ್ ನನ್ನ ಎದುರ್ಸಕ್ ಬಂದಿದ್ಯಾ? ನನ್ ಮಗನ ಹೆಸರು ಯೂಸ್ ಮಾಡ್ತೀಯ?
ನೋಡಿ, ನಿಮ್ಮ ಮಗನ ಹೆಸರು ನಾವು ಯಾವತ್ತೂ ಕಳಂಕ ತರ್ತಾ ಇಲ್ಲ, ಅಭಿಮಾನ ಇದೆ ನಿಮ್ಮ ಮಗನ ಬಗ್ಗೆ, ಅಭಿಮಾನ,
ಅಲ್ಲ, ಹೆಂಗ್ ಯೂಸ್ ಮಾಡ್ದೆ ನನ್ ಮಗನ ಹೆಸರು? ನೀನು? ಎಲ್ಲ ಒಪ್ಪಿಸವ್ರೆ ಅಂತ ತೋರ್ಸ್ಲಾ?
ಇಲ್ಲಿ ಹಿಂದ್ಗಡೆ ಐತೆ.
ಅಪಾರವಾದ ಗೌರವ ಇದೆ ಮೇಡಮ್.
ಅಲ್ಲ, ಟಿವಿಲೆಲ್ಲ ಇದೆ, ರೆಕಾರ್ಡ್ ಇದೆ, ಕೊಡ್ತೀನಿ.
ನೋಡಿ ಮೇಡಮ್, ಯಾವತ್ತೂ ನಾನು ಆ ರೀತಿ ಇದು ಮಾಡಿಲ್ಲ.
ಎಲ್ಲ ಒತ್ಲಿಸಿದೀವಿ ಅಂತಾರಲ್ರಿ, ಒಂದ್ ದಾಖಲೆ ಬೇಡ ಎಲ್ರಿ?
ಅಪಾರವಾದ ಗೌರವ ಇದೆ ಅವ್ರ ಬಗ್ಗೆ.
ಒತ್ತಿಸಿದೀವಿ, ದುಡ್ಡು ಕೊಡ್ತಾ ಇದೀವಿ.
ಬೆಳೀಲಿ ನಿನ್ನು ಅಂತವ ಅಪಾರವಾದ ಗೌರವ ಇದೆ ನಿಮ್ಮ ಅಪ್ಪ ನಿಮ್ಮ ಮಗನ ಬಗ್ಗೆ.
ಏ ಹೋಗ, ಹೇಳೋಗು ಅವನ ಹತ್ರ.
ಅದ್ ಕೊಡಿ ನೀವು ಮತ್ತೆ ಕೈ.
ನೋಡು ಪ್ರಸಾದ್, ಪ್ರಸಾದ್, ವಿಶಾಲ್, ಪ್ರಸಾದ್, ಪ್ರಸಾದ್, ಹೇಳ್ತೀನಿ
ನೀವು ಸೈಟ್ ಮೇಲೆ ಆರ್ಡರ್ ತಂದಿದ್ರಾ? ನೀವು ಸರ್ವೆ ನಂಬರ್ ಮೇಲೆ ಆರ್ಡರ್ ತಂದಿದ್ರಾ? ನಿಮ್ ಸರ್ವೆ ನಂಬರ್ ನೀವು ತಹಸೀಲ್ದಾರ್ಗೆ
ಸರ್ವೆ ನಂಬರ್ ಕೊಡು,
ಪ್ರಸಾದ್,
ಒತ್ತಾಕಿ, ಎ ಡಿ ಎಲ್ ಅವ್ರಿಗೆ
ಸರ್ವೆ ನಂಬರ್ ಕೊಡು, ನಮ್ ಸರ್ವೆ
ಪ್ರಸಾದ್,
ಒತ್ತಾಕಿ.
ನಂಬರ್ ಕೊಡು.
ಪ್ರಸಾದ್, ಪ್ರಸಾದ್, ಇಲ್ಲಿ ಕೇಳವ ಪ್ರಸಾದ್, ಪ್ರಸಾದ್, ಹೇಳ್ತೀನಿ.
ಎ ಡಿ ಎಲ್ ಅವರು ನಿಮ್ ದುಡಿ ಕೊಡ್ತಾರೆ. ಈಗ ಸರ್ವೆ ಮಾಡ್ಸಿದ್ರಾ? ಎ ಡಿ ಎಲ್ ಅವ್ರು ಬಂದಿದಾರಾ? ರಿಪೋರ್ಟ್ ಹಾಕಿದಾರಾ?
ಕೊಡಪ್ಪ,
ಸುಮ್ನೆ ಯಾಕೆ ಸುಮ್ನೆ ಯಾಕೆ ಮಾತಾಡ್ತೀರಾ?
ಎಲ್ಲ ದಾಖಲೆ ಕೊಟ್ಟು ನಮ್ದು ಜಾಗ ಅಂತ ಇದೆ ಪ್ರಸಾದ್.
ಕೊಡಪ್ಪ ನೀನು. ಏನ್ ಜನಕ್ಕೆಲ್ಲ ಅಲ್ಲ,
ಆಯ್ತಪ್ಪ, ನಿಮ್ ಆರ್ಡರ್ ತೋರಿಸಿ.
ಯಾರು ನಮ್ದು
ಅವ್ರಿಗೆ ಮೀಡಿಯಾದವರಿಗೆ
ಹೆಗ್ಡೆಯವ್ರ ಮನೆ ಹೆಗ್ಡೆಯವರು ಅಂತ
ಪ್ರಾಪರ್ಟಿ ಅಂತ ಆದ್ಮೇಲೆ
ಮೀಡಿಯಾದವರಿಗೆ
ಮಾಡಕ್ ಬಂದಿದ್ಯಾ?
ಸುಮ್ಮನೆ ಪಾರ್ಟಿ
ನಿಮ್ದು ಫಾರ್ಟಿ ಸಿಕ್ಸ್ಟಿ ಸೈಟ್ ಮೇಲೆ ಬಂದಿದ್ರೆ
ಹಿಂದೆ ಬನ್ನಿ, ಹಿಂದೆ ಬನ್ರಿ.
ನಮ್ದು ಫಾರ್ಟಿ ಸಿಕ್ಸ್ಟಿ ಅಲ್ಲ,
ಸುಮ್ನೆ ಯಾಕೆ ಮಾತು ಮಾತಾಡ್ತೀರಾ?
ಮತ್ತೆ ಹೆಂಗ್ ಬಂದೆ, ಹೆಂಗ್ ಬಂದೆ ಇದ್ರ ಮೇಲೆ?
ಹಂಡ್ರೆಡ್ ಫಿಫ್ಟಿ ಸಿಕ್ಸ್ಟು, ಹಂಡ್ರೆಡ್ ಫಿಫ್ಟಿ ಸಿಕ್ಸ್ಟು ನಿಮ್ದು ಫಾರ್ಟಿ ಸಿಕ್ಸ್ಟು.
ಎಲ್ಲೈತೆ, ಎಲ್ಲೈತೆ ಹಂಡ್ರೆಡ್
ನಿಮಗೆ ಮೋಸ ಇದೆ ನಿಮಗೆ.
ಈಗ ಆಯ್ತು, ಮುನ್ಸಿಪಾಲ್ಟಿ ಖಾತೆ ಮೇಲೆ ಬಂದಿದ್ರಾ?
ಯಾವ್ದು ನಮ್ಗೆ ಎಲ್ಲ ದಾಖಲೆಗಳು ಇದೆ, ಕೊಡ್ತಿದೀವಲ್ಲ,
ಈಗ ಖಾತೆ ಮೇಲೆ ಬಂದಿದ್ದೀರಾ? ಕೊಡಿ ದಾಖಲೆ ಕೊಡಿ. ಮುನ್ಸಿಪಾಲ್ಟಿ ಖಾತೆ ಆಗಿದ್ರೆ
ಮುನ್ಸಿಪಾಲ್ಟಿ ಖಾತೆ ನಿನ್ನ
ಕೊಡ್ತೀವಿ ಬಾ.
ಕೊಡಿ.
ಹೆಸ್ರಲ್ಲಿ ಐತಾ? ನಿಮ್ಮ ಒಮ್ಮನೆ ಹೆಸ್ರಲ್ಲಿ ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ?
ಎಲ್ಲವೂ ಇದೆ ದಾಖಲೆ.
ಕೊಡಿ ದಾಖಲಾತಿ ಕೊಡಿ ಅವ್ರಿಗೆ.
ತಗೋಬಾ ಮತ್ತೆ. ಒಂದ್ ಕೆಲ್ಸ ಮಾಡ್ರಿ, ಇರೋ ಸಂಜೆ ತಗೋಬಾ, ಎಲ್ಲ ಪ್ರೆಸ್ ಮೀಟಿಂಗ್ ಇಡ್ತೀನಿ, ಬಾ ತಗೋಬಾ ಇಲ್ಲಿ.
ಕೊಡ್ಬೇಕು, ಕೊಡಿ ಮೇಡಮ್, ಕೋರ್ಟ್ ಆಯ್ತು, ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಯಾರು ನಾವು ತರ್ತೀವಿ, ನೀನ್ ತಗೋಬಾ, ನೀನ್ ತಗೋಬಾ.
ನೀವು ತಗೊಬನ್ನಿ ಮೇಡಮ್, ನೀವು ತಗೊಬನ್ನಿ, ನಾನು ತರ್ತೀನಿ.
ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು, ಇದ್ರ ಮೇಲೆ ಕೋರ್ಟ್.
ನಾನು ಏನ ನಮ್ದೇ ಜಾಗ ಅಂತಂದ್ಮೇಲೆ ಆಡಳಿತ ಬಂದಾಯ್ತಲ್ಲ ಮೇಡಮ್.
ಏ ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು.
ನೋಡಿ ನೋಡಿ ಮೇಡಮ್, ಆ ಥರ ಮಾತಾಡ ಪ್ಲೀಸ್, ಪ್ಲೀಸ್, ಹಂಗೆಲ್ಲ ಮಾತಾಡ್ಬೇಡಿ ಮೇಡಮ್.
ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು. ಹೌದು, ನಿಮ್ಮ ಅಪ್ಪಂದಲ್ಲ, ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ, ಹೋಗಿ ಹೇಳು.
ಮೇಡಮ್, ಗೌರವ ಮಾತಾಡಿ ಮೇಡಮ್.
ನೀನು ಗೌರವಕ್ಕೆ ಮಾತಾಡು. ಹೆಂಗೆ ಒತ್ತಿಸಿದಾರೆ ಅಂತ ಟಿವಿಲಿ ಹೇಳ್ತೀಯ?
ನಾನು ಗೌರವ ಮಾತಾಡ್ತಿದ್ದೀನಿ. ಯಾರು ನೀವು ಒತ್ತು ವಿಷಯ ಹೇಳಿದ್ದು
ಒತ್ತಿಸಿದ್ದೀನಿ ನಾನು, ಎಲ್ಲಿ ಒತ್ತಿಸಿದೀನಿ ತೋರ್ಸು, ತೋರ್ಸು, ಎಲ್ಲ
ಎಲ್ಲಿ ನೀವ್ ಎಲ್ಲಿದ್ರಿ ಹತ್ತು ಸಕೆ?
ಪ್ರಸಾದ್,
ನಿಮ್ ನಿಮ್ ಜಾಗ ಎಲ್ಲಿದೆ?
ಎಲ್ಲೈತೆ ಅಲ್ಲ, ಎಲ್ಲಿ ವಾಸ ಇದೆ?
ಪ್ರಸಾದ್,
ಅಲ್ಲ,
ಈಗ ಅವ್ರು ಅವರು ಪೊಲೀಸ್ ನಟರಾಜ್ ಅವ್ರದ್ದು ಆಯ್ತಾ?
ಈಗ ಸರಿ,
ಅದೇ ಆ ಶೆಡ್ ಕಟ್ಟಿರೋದು ಅವರು, ಲೈಟ್ ಬಿಲ್ ಕಟ್ಟೋದು ಅವರು, ನಂದು ಅಂತಾನೆ ಬರೀ ಸುಳ್ಳು ಹೇಳ್ತಾನೆ.
ಇದು ಇದು ಇವ್ರದ್ದು. ನಿಮ್ ನಿಮ್ದೆಲ್ಲ ಅಕ್ಕಪಕ್ಕ ಎಲ್ಲಾರು ಇದೆಯಾ?
ಈ ಜಾಗ ಈಗ ಪ್ರಸಾದ್,
ಒತ್ತುವರಿ ಸರ್, ಒತ್ತುವರಿ ಅಂದ್ರೆ ಏನು?
ನಿನ್ಗೆ ಯಾಕೆ ಹೋಗಪ್ಪ? ಅವನ ಹತ್ರ
ಪ್ರಸಾದ್ ಹೇಳ್ತೀನಿ ಕೇಳು.
ನಾನ್ ಹೇಳೋದು ಒತ್ತುವರಿ ಅಂದ್ರೆ ಏನು?
ಜೀಪ್ ಇಟ್ಟಿದ್ದೀನಿ, ಹೋಗು.
ಪ್ರಸಾದ್ ಹೇಳ್ತೀನಿ ಕೇಳು.
ನಾನ್ ಹೇಳೋದು ಒತ್ತುವರಿ ಅಂದ್ರೆ ಏನು?
ಏ ಅಕ್ಷನ್ ಮಗ ಆದ್ರೆ ಬಾಯ್ಸ್
ನೀನು ದಾಖಲೆ ಕೊಡಕ್ಕೆ
ನನ್ ನನ್ ಬೌಂಡ್ರಿ ಪಕ್ಕದಲ್ಲಿ ಏನಾದ್ರು ಒಂಚೂರು ಒತ್ತುವರಿ ಇದ್ರೆ
ಮತ್ತೆ. ಏ
ನೀನು ನೀನು ಕೊಡು.
ಒತ್ತುವರಿ.
ಜೀಪ್ ಕೊಟ್ಟಿದ್ದೀನಿ, ನೀನು
ಸುಮ್ ಸುಮ್ನೆ ಒತ್ತುವರಿ
ಈಗ ಪ್ರಸಾದ್,
ಜೀಪ್ ತಗೋಬಾ, ಹೋಗು.
ಅಂತ ಯಾಕೆ ಹೇಳ್ತೀರಾ?
ಒಂದ್ ಕೆಲಸ, ಈಗ ನೀನು ದಾಖಲೆ ಒದಗಿಸಪ್ಪ ಹೋಗಿ.
ನೀನು ಜೀಪ್ ತಗೋಬರ.
ದಾಖಲಾತಿ ಕೊಟ್ಟಿದ್ವಲ್ಲ ನಾವು.
ಈಗ ಹಾಕಿದಾರಲ್ಲ, ಈಗ ನೀವು ಕೋರ್ಟ್ ಇದು ಮಾಡಿದಲ್ಲ, ಕೊಡಿ.
ಹಾ, ಈಗ ನೀವು ಏಕೆ ನಿಮ್ಮಲ್ಲಿ
ನಾವ್ ಕೊಟ್ಟಿಲ್ಲ, ನೀನ್ ಕೊಟ್ಟಿರೋ, ನಾವ್
ಮೇಡಮ್,
ಸರ್, ನೀವು ಕಾಂಪೌಂಡ್
ಕೊಟ್ಟಿಲ್ಲ.
ಮೇಡಮ್, ನೀವು ಹೇಳಿದ್ರಿ, ನೀವೇ ಹೇಳಿದ್ದು
ಹೊಡೆದಾಕಿ,
ನಾವ್
ಕೋರ್ಟಲ್ಲಿ
ಈಗ ನೀವು ಕಾಂಪೌಂಡ್
ನಾನ್ ಸಾವಿರ ಹೇಳ್ತೀನಿ,
ಮಾಡ್ಕೊಬಾ ಅಂದ್ರು ಮೇಡಮ್.
ಹೊಡೆಯಕ್ಕೆ ಆರ್ಡರ್ ಇದೆಯಾ?
ಹೋಗಲ್ಲ ಹಳ್ಳಕ್ ಬೀಳೋ ಅಂತ ಬೀಳ್ತೀಯ, ಹೋಗು.
ನೀವೇ ಹೇಳಿದ್ದು. ಯಾರು ನೀವೇ ಹೇಳಿದ್ದು ನೋಡಿ, ಹೆಂಗಂತ ಇದ್ದೀರಿ ಈಗ ಹಳ್ಳಕ್ ಬೀಳೋ ಅಂತ ಅಂತ ಇದ್ದೀರಲ್ಲ, ನೀವೇ ಹೇಳಿದ್ದೀರಿ ಕೋರ್ಟ್ಗೆ ಹೋಗಿ ಮೇಡಮ್ ಪೇಪರ್ ನಿಮ್ದು ಅಂತ ಪ್ರೂವ್ ಮಾಡ್ಕೊ ಬಾ ಅಂತ ಅಂತ ನೀವೇ ಹೇಳಿದ್ರಿ ಮೇಡಮ್.
ನಾನು ಅಲ್ಲ ರೀ, ಕೋರ್ಟ್ಗೆ ಹೋಗು ಅಂತ ನಾನ್ ಹೇಳ್ಬೇಕಂದ್ರೆ ನೀನ್ ಪೇಪರ್ ಕರೆಕ್ಟ್ ಆಗಿದ್ರೆ ನೀನ್ ಯಾಕೆ ಕೋರ್ಟ್ಗೆ ಹೋಗ್ತಿದ್ದೆ? ಯಾರು ಪ್ರೂವ್ ಮಾಡಿದ್ರೆ ಕೊಡು ಮತ್ತೆ. ಟಿವಿ ಕೊಡು, ಟಿವಿ.
ಪ್ರೂವ್ ಮಾಡಿದ್ದು, ಪ್ರೂವ್ ಮಾಡೋ ಹೊತ್ತಿಗೆ ಆಗಿದ್ದು ಸರ್.
ಏಯ್, ಕೆಲಸ ಮಾಡ್ರಿ ಮೀಡಿಯಾದವ್ರೆ, ಇಲ್ಲಿ ನೋಡ್ರಿ.
ಈಗ ಮಾಧ್ಯಮದಲ್ಲಿ ಈಗ ನಾನು ಕೋರ್ಟ್ ಇದೆ ನನ್ಗೀಗ, ಕೋರ್ಟಿಗೆ ನಾನು ಹೋಗ್ಬೇಕು, ದಯವಿಟ್ಟು ನಾನು ಬರ್ತೀನಿ.
ನಾವ್ ಕರ್ದಿದ್ವಾ ನಿನ್ನ? ನಾವ್ ಕರ್ದ್ವಾ?
ಯಾರು ನನ್ ಜಾಗಕ್ಕೆ ನಾನು ಬಂದೆ ಮೇಡಮ್, ನನ್ ಜಾಗಕ್ಕೆ ನಾನು ಬಂದಿದ್ದೀನಿ.
ನೀನೇ ತಾನೇ ಬಂದ್ ನಿನ್ ಯಾರ್ ನಿನ್ ಜಾಗ ಅಂತ ಹೇಳಕ್ ಕೊಡ್ತೀನಿ ಇವತ್ತಿಂದ, ಗೊತ್ತಾಯ್ತಾ?
ಹೌದು, ಯಾವ್ದು ಆ ಮಾತು ಹೇಳ್ಬೇಡಿ ಮೇಡಮ್, ಆ ಮಾತು ಹೇಳ್ಬೇಡಿ, ಹಾ, ಆ ಮಾತು ಹೇಳ್ಬೇಡಿ.
ಹುಷಾರು, ನಿನ್ ಜಾಗ ಅಂತ ಎಲ್ಲಪ್ಪ ಅವ್ನ್ ಕೈಯಪ್ಪ ಅವ್ನ ನಾನು ಹೇಳಿದೀನಿ, ಇಲ್ಲಿ ಇಲ್ಲಿ ಯಾವನು ಖಾಲಿ ಇರಂಗಿಲ್ಲ ನೋಡ್ರಿ. ಅಲ್ಲಿ ಎಸ್ ಪಿಗೆ ಒಂದ್ ಲೆಟರ್ ಕೊಡ ಇವತ್ತು, ನಡಿ ಎಸ್ ಪಿ ಹೋಗೋಣ.
ಕೊಡಿ ಮೇಡಮ್ ಅವರೇ, ನಾನು
ನಿನ್ನೆ ಎಫ್ ಐ ಆರ್ ಇದೆ, ಯಾಕೆ ಅರೆಸ್ಟ್ ಮಾಡಿಲ್ಲ? ಏನ್ ಪೊಲೀಸ್ ನಿನ್ ಜೋಬಲ್ ಅವ್ರ
ನಾನು ಆ ರೀತಿ ಹೇಳ್ತಿಲ್ಲ, ನೀವೇ ಪೊಲೀಸ್ನವರಿಗೆ ಇದಪ್ಪ.
ಮಾಡವ್ನೆ ಕಳ್ತನ ಮಾಡಿದಾನೆ.
ಹ್ಮ್.
ನಿನ್ಗೆ ಯಾಕೆ? ನೀನ್ ಮಾಡಿದ್ಯಾ? ನೀನ್ ಬಂದಿದ್ಯಾ? ನೀನ್ ಕದ್ದಿದ್ಯಾ?
ರೀ, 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 ಕಾಂಪೌಂಡ್ ಹೊಡೆದಾಕಿದ್ರೆ ನಿಮ್ಗೆ ಆರ್ಡರ್ ಐತಿದ್ರಿ?
ಮಾಡಿದ್ಯಾ?
ಯಾಕೆ ಹೊಡೆದಾಕಿದ್ರಿ?
ಜಾಗ ನಮ್ದು, ಜಾಗ ನಮ್ದು
ಏ ಜಾಗ ನಿಮ್ದಾರ ಹೆಂಗ್ ಮಾಡ್ದೆ?
ಕಾಂಪೌಂಡ್ ಯಾಕೆ ಹೊಡೆದಾಕಿದ್ರಿ?
ಮೇಡಮ್.
ಜಾಗ ನಾವ್ ಏನಾರ ಮಾಡ್ಕೋತೀವಿ
ಹೆಂಗ್ ಹೊಡ್ದೆ ಹೆಂಗ್ ಹೊಡ್ದೆ?
ಕೋರ್ಟ್ ದುಡ್ಡು ನಾವು ಉಂಟಲ್ವಾ?
ಈಗ ಅವ್ರ
ಕೋರ್ಟ್ ದುಡ್ಡು ನಾವು
ನಮ್ ಜಾಗ ನಾವ್ ಏನಾರ ಮಾಡ್ಕೋತೀವಿ.
ಮನೆ ತಿಂದಾರ ಹೆಂಗ್ ಹೊಡಿತ್ಯಾ?
ಉಂಟಲ್ವಾ?
ಗೌರ್ಮೆಂಟ್
ವಾದ ವಿವಾದ ಬೇಡ.
ನಮ್ ಜಾಗ ನಾವ್ ಮೇಡಮ್, ನಮ್ ಜಾಗ ನಾವ್ ಏನಾರ ಮಾಡ್ಕೋತೀವಿ
ಎಲ್ಲ ಕುಡಿಬೇಕು.
ಏ ಹೋಗಪ್ಪ ನೀನು ಬರ್ಬೇಡ, ರೌಡಿಸಮ್ ಮಾಡಕ್ ಬರ್ತೀರೇನೋ ನೀವೆಲ್ಲ?
ಮೇಡಮ್. ಇಲ್ಲ ಇಲ್ಲ, ಯಾರು ಬಂದಿಲ್ಲ ಮೇಡಮ್, ಯಾರು
ಏನ್ ನೀವೆಲ್ಲ ಬ್ರೋಕರ್ಗಳು ರೌಡಿಸಮ್ ಹಾಸನಲ್ಲಿ.
ಯಾರು ಬ್ರೋಕರ್ ಯಾರು ಇಲ್ಲ ಮೇಡಮ್ ಅವರೇ,
ಬ್ರೋಕರ್ ಅಲ್ಲ ಮೇಡಮ್.
ಹಾ, ಅದೇ ನಿಮ್
ಎಲ್ಲ
ಮೇಡಮ್
ಕೈಲಿ ಬರ್ತಾ ಇರೋದು ಅದು.
ರೈತರುಗಳೇ, ಎಲ್ಲ
ನೋಡಿ,
ಏ ನಾವು
ರೈತರುಗಳೇ,
ನಂಬೈಲಿ ನಂಬೈಲಿ ಬರ್ತಾ ಇಲ್ಲ.
ರೈತ್ರೇ, ಮತ್ತೆ
ಅಮ್ಮ
ಎಲ್ಲ ರೈತರೇ, ಎಲ್ಲ
ಯಾಕೆ ಬರ್ತೀರಾ ಇಲ್ಲಿ ಸೈಟ್ ಹತ್ರ?
ಮೇಡಮ್ ಮೇಡಮ್
ರೈತರೇ,
ಸೈಟ್ ಹತ್ರ ಯಾಕೆ ಬರ್ತೀರಾ?
ಮೇಡಮ್ ಮೇಡಮ್,
ಸಂಪರ್ಕದಾರ ರೈತರೇ, ಆಯ್ತಾ?
ಏ ಹೋಗಪ್ಪ, ಯಾಕೆ ಹೋಗ್ ನೀನ್ ಎಲ್ಲ ನಮ್ಮ ಮರ್ಯಾದೆ ಟಿವಿಲಿ ತೆಗೆದ್ಬಿಟ್ಟು ಏನ್ ಮೇಡಮ್ ಅನ್ನಕ್?
ಆಮೇಲೆ ಆ ರೀತಿ ಇದ್ ಮಾಡಕ್ ಹೋಗ್ಬೇಡಿ. ನಮ್ಮ ಮೈನವೇ
ನಾನು ನಿಮ್ಮ ಬರಿಯಕ್
ಏ ನೀರ
ನಟಾಯತ್ ಹೋಬಳಿಗೆ ಬರ್ತಾರೆ
ತೆಗ್ದಿಲ್ಲ, ಅವತ್ತೂ ತೆಗ್ದಿಲ್ಲ ಮೇಡಮ್,
ಇಲ್ಲಿ ಹೇಳ್ತೀನಿ,
ಮೈಯಾರು ಅಂತ ಹೇಳಿದ್ವಿ.
ಈಗ ಐವತ್ತು ಮಾತಾಡಿದ್ರೆ
ಯಾವತ್ತೂ ನಾನು ತೆಗ್ದಿಲ್ಲ ಮೇಡಮ್.
ನೀನ್ ಇನ್ನೊಂದ್ಸತಿ ನಮ್ ಹುಡುಗರಿಗೆ ನಿನ್ನೆ ಬಂದ್ ಪೊಲೀಸ್ ಕರ್ಕ ಬಂದ್ ಗಲಾಟೆ ಮಾಡ್ತೀಯಾ?
ಯಾರು ನೀವು ಕೇಸ್ ಇದ್ಮೇಲೆ ನೀವೇನ್ ಕೆಲಸ ಮಾಡ್ತಿದ್ದೀರಿ ಮೇಲೆ?
ಕೇಸ್ ಇಲ್ಲ ನಮ್ ಮೇಲೆ, ನಮ್ ಮೇಲಿಲ್ಲ, ನಿನ್ ಮೇಲಿರೋದು.
ಯಾಕಿಲ್ಲ? ಯಾಕೆ? ಆಯ್ತು ನಾಳೆ ಈಗ ಕೋರ್ಟ್ ಹಾಕಿದಿರಲ್ಲ ಈಗ ನನ್ನ ಮೇಲೆ ಮೇಡಮ್, ಈಗ ನನ್ನ ಮೇಲೆ ಕೋರ್ಟಿಗೆ ಹಾಕಿದ್ದೀರಲ್ವಾ?
ನಿನ್ ಮೇಲೆ ನಮ್ ಮೇಲೆ ಹಾಕೈತಿ ಕೇಸು. ಅಲ್ಲಪ್ಪ, ನಮ್ ಮೇಲಿಲ್ಲ, ನಾವು ನಿನ್ ಮೇಲೆ ಹಾಕಿರೋದು. ಹೌದು, ಒಂದ್ ಬಂದು ಹೊಡೆದಿದ ಅಂತ ಹಾಕಿದೀವಿ, ಹೊಡೆದ ಅಂತ ಹಾಕಿದೀವಿ.
ಹತ್ತೊಂಬತ್ತು ತಿದ್ದ ಮೊದಲೇ ಅಡ್ವಾನ್ಸ್ ಮಾಡಿಸ್ಕೊಂಡ್ರೆ ಅಡ್ವಾನ್ಸ್ ಮಾಡ್ತಿದ್ರಿ, ಇವತ್ತಿದೆ.
ಅಲ್ಲ, ಹೊಡೆದ ಅಂತ ಹಾಕಿದೀವಿ.
ಬನ್ನಿ, ಆಯ್ತು, ನಾನು ಕೋರ್ಟಿಗೆ ಹೋಗ್ತಿದ್ದೀನಿ, ಬನ್ನಿ ಬನ್ನಿ ನೀವು.
ಹೋಗು, ಹೋಗಿದ್ರ ಹೋಗಪ್ಪ. ಅಲ್ಲ, ಹೊಡೆದ ಅಂತ ಹಾಕ್ಬಾರ್ದ?
ಅದಕ್ಕೇನೆ.
ಇವ್ರು ಮಾತಾಡೋದು ಅಷ್ಟೇ.
ನಾನು ಇನ್ನೊಂದ್ಸತಿ ಇಲ್ಲಿ ಬಂದ್ ನೀನ್ ನಂದು ಅಂತ ಬಾ. ಏ ನೋಡ್ರಿ, ನೀವು ಅಕ್ಕನ್ ಮಗ ತಂಗಿ ಮಗ ಅಂತ ಇಲ್ಲಿ ಬರಕ್ ಕೂಡ್ದು. ಅದೇನಿದ್ರು ನಿಮ್ ಮನೇಲಿ ಇಟ್ಕೋಬೇಕು.
ಇಲ್ಲಿ ಕೇಳಿ ಮೇಡಮ್ ಅವರೇ, ನಿಮ್ಮಂತೆ ಕೋರ್ಟ್ ನಿಮ್ಮಂತೆ ಆದ್ರೆ ನೀವೇ ತಗೊಳ್ಳಿ, ನಮ್ಮಂತೆ ಆದ್ರೆ ನಾವು ತಗೋತೀವಿ, ಅಷ್ಟೇ ವ್ಯತ್ಯಾಸ.
ರೀ, ಕೋರ್ಟ್ ಆಗೋದಲ್ಲ ಇದು. ಅಲ್ಲ, ದೊಡ್ಡಮಂತವ್ರೆಲ್ಲ ಯಾರು ಹೋಗೋದ್ ಮನೆಗ್?
ಇನ್ನೇನ್ ಪ್ರಾಬ್ಲಮ್ ಇಲ್ಲ.
ನೀವು ಬಂದ್
ಅಕ್ಕನ ಮಗ ಅಂತ ಅಂದ್ರೆ ದೀಪ ಕೊಟ್ಟು ಸ್ವಂತ ಅಕ್ಕನ ಮಗನೇ, ನಾವು ಬೇರೆ ಯಾರು ಅಲ್ಲ.
ನಿಮ್ಮನೆ ಬಂದ್ ಹೊಡೆದಾಕ್ತಿವಿ, ನಿಮ್ಮನೆ ಬಂದ್ ಆರ್ಡರ್ ಇಲ್ದೆ ಹೊಡೆದಾಕ್ತಿವಿ, ಒಪ್ಕೋತೀರಾ?
ಈಗ ಇವ್ರ ಹೆಂಗೆ ದುರ್ಗಾ ಪ್ರಸಾದ್ ಹೆಂಗೆ ನಿಮಗೆ ಹೆಂಗೆ ಯಾಕೆ?
ಅಲ್ಲ, ನಿಮ್ಮನೆ ಹೊಡೆದ ಅಲ್ಲ ಅಲ್ಲ ನಿಮ್ಮನೆ ಆರ್ಡರ್ ಇಲ್ದೆ ಹೊಡೆದ್ರೆ ನೀವ್ ಇರ್ತೀರಾ?
ನಮ್ದೇ ಮೂಲತಃ ಜಾಗ ಆದ್ರೆ, ನಮ್ದೇ ಮೂಲತಃ ಜಾಗ ಆದ್ರೆ ಅದೇ ಬಿಡಕ್ ಬಿಟ್ಬಿಡ್ತೀವಿ. ಅಲ್ಲ ಮೇಡಮ್ ಅವರೇ, ಮೂಲತಃ ನಮ್ದಾದ್ರೆ ನಾನ್ ಬಿಟ್ಬಿಡ್ತೀನ?
ಹಾ, ಯಾರು ನಮ್ದೇ ಇದು ಮೂಲತಃ, ನಾನ್ ಕೊಂಡಿದ್ದೀನಿ ಎಲ್ಲ.
ಮೂಲತಃ ನಿಮ್ದಾದ್ರೆ ನೀವು ಬಿಡ್ತೀರಾ? ಆ ಮೂಲತಃ ಸರ್ವೆ ನಂಬರು ಚೆಕ್ ಬಂದಿದ್ದು ಮೂಲತಃ ಲಕ್ಷ್ಮಮ್ಮರ್ದು ಅಂತ ಹೇಳ್ಬಿಟ್ಟು ನಾವು ಕೋರ್ಟಿಗೆ ಹೋಗಿರೋದು, ನಾವು ಕಡ್ಡಾಯವಾಗಿ ಹೇಳ್ತಿದ್ವಿ,
ಏ ನೀವ್ ಯಾಕ್ರಿ ಗೊತ್ತಿಲ್ಲದೆ ಬರ್ಬೇಡಿ, ಹೋಗ್ರಿ. ರೀ, ಗೊತ್ತಿಲ್ಲದೆ ಬರ್ಬೇಡಿ, ಹೋಗ್ರಿ.
ಬಂದು ಏನಾಯ್ತು ನೋಡಿದ್ರಿ?
ಆಯ್ತಾ?
ಚೆಕ್ ಬಂದು ಹೋಗಿದ್ರಾ?
ಈಗ ನೋಡಿ ಮಾತಾಡೋದು ಬೇಡ, ಆದ್ರ
ಚೆಕ್ ಬಂದು
ಚೆಕ್ ಬಂದಿ
ಪ್ರಕಾರವಾಗಿ
ನೋಡಿದ್ರಿ
ರೀ, ಮಾತಾಡೋದಲ್ಲ.
ಹೋಗಿರೋದು
ಸುಮ್ಮನೆ ಮಾತಾಡ್ತೀರ.
ಇನ್ನೊಂದ್ಸರಿ ಸೈಟ್ ಹತ್ರ ನೀವ್ ಯಾರಾದ್ರೂ ಬಂದ್ರಿ ಚೆನ್ನಾಗಿರಲ್ಲ.
ಚೆಕ್ ಬಂದು ಸುತ್ತು ಹೊಲ ತೋರ್ಸಿದ್ರಲ್ಲಿ ಒಲೆ ಎಲ್ಲ ಇತ್ತು ನೋಡ್ರಿ ಫಸ್ಟ್.
ನಿಮಗಿಲ್ಲ ಅಧಿಕಾರ ಇಲ್ಲ, ನಿಮಗ್ ಅಧಿಕಾರ ಇಲ್ಲ.
ಮೇಡಮ್ ಅವರೇ.
ಬರೇ
ವಿದ್ಯಾನಗರದಲ್ಲೇ ನಮ್ಮವು ನಮ್ಮ ಸ್ವಂತ ರಿಲೇಷನ್ ಅವೇ, ಹತ್ತಾರು ಮನೆ ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ ನಾನು ಮೇಡಮ್ ಅವರೇ, ಆಯ್ತಾ?
ಯಾರು ಅವ್ರ ಮನೆಗ್ ಹೋಗ್ರಿ, ಇಲ್ಲಿ ನಮ್ಮ ಹತ್ರಕ್ಕೆ ಯಾಕ್ರಿ ಬರ್ತೀರಾ?
ಇಲ್ಲಿ ಪಕ್ಕದ ಮನೆ ನಮ್ ದೊಡ್ಡಮ್ಮನ ಮನೆ ಇದೆ, ಇಲ್ಲಿ ನನಗೆ ಸ್ವಂತ ದೊಡ್ಡಮ್ಮನ ಮನೆ ಅವೆ ಇಲ್ಲಿ, ಇದೇ ತರ ಮನೆಗಳೇ ನಮ್ಮವು.
ಹೋಗ್ರಿ, ಅವ್ರ ಮನೆಗ್ ಹೋಗ್ರಿ, ನಮ್ಮ ಮನೆಗ್ ಯಾಕ್ರಿ ಬರ್ತೀರಾ? ಇನ್ನೊಂದ್ಸರಿ ಬಂದವ್ರಿ ನೋಡಿ, ಇನ್ನೊಂದ್ಸರಿ ಯಶ್ ಅವ್ರ ಮನೇಲಿ ಮಿಂಚು.